ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ಇವತ್ತು ಮಾಡ್ತಾಯಿದ್ದೀನಿ healthy ragi ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಭಾತು. ಪ್ರತಿದಿನ ನಾವು ತಿಂಡಿಗೆ ಏನು ಮಾಡೋದಂತ ನಮಗೆ ಟೆನ್ಷನ್ನೇ ಆಗಿಬಿಡತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ ರಾಗಿ ವರ್ಮಿಸಲ್ ಅಂತ ಪ್ಯಾಕೆಟ್ ಸಿಗುತ್ತಲ್ಲ ರೆಡಿ, ಅದು ತೊಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ತರಕಾರಿ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. Beans, carrot, green peas, tomato, ಈರುಳ್ಳಿ, ಸ್ವಲ್ಪ ಶುಂಠಿ, ಹಸಿ ಕೊಬ್ಬರಿ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ನೋಡಿ, ನಾನು ಈ ರೀತಿ ರಾಗಿ ಶಾವಿಗೆನ ತಗೊಳ್ತಾ ಇದ್ದೀನಿ. ನೀವು ಹೋಮ್ ಮೇಡ್ ರಾಗಿ ಶಾವಿಗೆ ಕೂಡ ತಗೋಬಹುದು. ಮೊದಲಿಗೆ ಒಂದು ಕಡಾಯಿ ಇಟ್ಕೊಳ್ಳಿ, ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ. ಈ ರೀತಿ ನಾವು ರಾಗಿ ಶಾವಿಗೆ ತಿನ್ನೋದ್ರಿಂದ ಕಲರ್ಫುಲ್ಲಾಗೂ ಇರುತ್ತೆ, ಮಕ್ಕಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ತರಕಾರಿ ಎಲ್ಲ ಹಾಕೋದ್ರಿಂದ ತುಂಬ ಹೆಲ್ದಿ ಕೂಡ ಆಗುತ್ತೆ. ನಾವು ಬೆಳಗ್ಗೆ ತಿಂಡಿಗೆ ತಿನ್ಬೋದು, ಇಲ್ಲಾಂದರೆ ನೈಟ್ ಟೈಮು ಡಿನ್ನರ್ ಲೈಟಾಗಿ ಮಾಡ್ತೀನಂದರೆ ಆ ಟೈಮಲ್ಲಿ ಕೂಡ ನಾವು ತಿನ್ಬೋದು. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳಿ, ಉದ್ದಿನಬೇಳೆ ಹಾಕ್ಕೊಳ್ಳಿ. ಅದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಳ್ಳಿ. ಬೇಕಾದರೆ ನೀವು ಕಡಲೆ ಬೀಜ ಕೂಡ ಹಾಕ್ಕೋಬಹುದು. ಬೇಕಾದರೆ ಒಂದೆರಡು ಕ್ಯಾಶ್ಯೂನಟ್ಟು ಕಟ್ ಮಾಡಿ ಕೂಡ ಹಾಕ್ಕೋಬೋದು, ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ನಾವು ಈರುಳ್ಳಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ. ಮತ್ತು ಈರುಳ್ಳಿನ ನಾವು ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಏನಾಗುತ್ತೆ, ಅದು ಬೆಂದು ಹೋಗುತ್ತೆ. ನಮಗೆ ಫ್ರೈ ಮಾಡಬೇಕಂತಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡಬೇಕಾಗತ್ತೆ. ಕಟ್ ಮಾಡಿರುವಂಥ ಬೀನ್ಸು, ಕ್ಯಾರೆಟು, ಬೇಕಾದರೆ ನೀವು ಕ್ಯಾಪ್ಸಿಕಮ್ ಕೂಡ ಹಾಕೋಬಹುದು, ಗ್ರೀನ್ ಪೀಸು. ಒಂದೆರಡು ನಿಮಿಷದವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಯಾಕೆಂದರೆ ರಾಗಿ ಶಾವಿಗೆ ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗಿಲ್ಲ, ಅದು ಬೇಗನೆ ಬೆಂದು ಹೋಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಒಗ್ಗರಣೆಗೆ ಕೂಡ ಉಪ್ಪು ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಶಾವಿಗೆಯಲ್ಲೂ ಕೂಡ ಉಪ್ಪಿರುತ್ತೆ.
ಬೇಕಾದರೆ ಮುಚ್ಚಳ ಮುಚ್ಚಿಬಿಟ್ಟು ನೀವು ಇದನ್ನು ಬೇಯಿಸ್ಬಹುದು. ಇಲ್ಲಾಂದರೆ ಒಂದು 2ರಿಂದ 3 ನಿಮಿಷದೊಳಗೆ ಫ್ರೈ ಆದಮೇಲೆ ಚೆನ್ನಾಗಿ ಬೆಂದು ಹೋಗಿರುತ್ತೆ. ರಾಗಿಯಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ಕೆಂಪು ರಕ್ತ ಕಣಗಳನ್ನು ಹೆಚ್ಚು ಮಾಡಿಸಲು ಹೆಲ್ಪ್ ಆಗುತ್ತೆ. ವಿಟಮಿನ್ ಸಿ ಇದೆ, ಫೈಬರ್ ಕಂಟೆಂಟು ತುಂಬ ಇದೆ, ಮೂಳೆಗಳಿಗೂ ತುಂಬ ಒಳ್ಳೆಯದು. ನಾವು ರಾಗಿ ತಿನ್ನೋದ್ರಿಂದ ಇಷ್ಟು ಬೆನಿಫಿಟ್ಸ್ ಇದೆ. ನಾವು ಡೈಲಿ ರೂಟೀನಲ್ಲಿ ರಾಗಿನ ಬಳಸಿದ್ರೆ ತುಂಬ ಹೆಲ್ದಿನೂ ಕೂಡ ಇರ್ತೀವಿ. ರಾಗಿ ಸೂಪ್ ಮಾಡ್ಕೊಂಡು ಕುಡಿಬಹುದು, ರಾಗಿ ಮುದ್ದೆ, ರಾಗಿ ರೊಟ್ಟಿ, ಈ ರೀತಿ ಅನೇಕವಾದ ರಾಗಿ ಪ್ರಾಡಕ್ಟ್ನ ನಾವು ಯೂಸ್ ಮಾಡ್ಕೋಬಹುದು. ನಾನು ರಾಗಿ ಶಾವಿಗೆ ಕೂಡ ಮಾಡ್ತೀನಿ, ಹೋಮ್ ಮೇಡು, ಅದು ಸ್ವೀಟ್ ಇರುತ್ತೆ. ಆ ವಿಡಿಯೋ ಕೂಡ ನಾನು ಶೇರ್ ಮಾಡ್ತೀನಿ ಸದ್ಯದಲ್ಲಿ. ನಾವು ಮನೆಯಲ್ಲೇ ಈ ರೀತಿ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ರೆ ತುಂಬ ಟೇಸ್ಟಿಯಾಗಿ ಮತ್ತು ಹೆಲ್ದಿನೂ ಇರುತ್ತೆ. ಸ್ವಲ್ಪ ಶುಂಠಿನ ಹೆರಿಸ್ಬಿಟ್ಟು ಹಾಕ್ಕೊಳ್ಳಿ. ಶುಂಠಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಲಿಂಬೆಹಣ್ಣು ಹಾಕಿದ್ರೂ ಅದು ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ತರಕಾರಿ ಬೆಂದಿದೆ. ನಾನು ರಾಗಿ ಡೈರೆಕ್ಟಾಗಿಯೇ ಹಾಕ್ತಾಯಿದ್ದೀನಿ, ಫ್ರೈ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಇದರಲ್ಲೇ ನಾವು ಫ್ರೈ ಮಾಡ್ತೀವಿ. ಒಂದು 2 ಮಿನಿಟ್ಸ್ ಇದರಲ್ಲೇ ನಾವು ಫ್ರೈ ಮಾಡಿದ್ರೆ ಚೆನ್ನಾಗಿ ರೋಸ್ಟ್ ಆಗಿಬಿಡತ್ತೆ. ತುಂಬ ಹೊತ್ತು ಫ್ರೈ ಮಾಡೋದೇನು ಬೇಡ. ನಾನು ಆ ಕಡೆಗೆ ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ನಾವು ರಾಗಿ ಉಪ್ಪಿಟ್ಟು ಅಥವಾ ರಾಗಿ ಶಾವಿಗೆ ಭಾತ್ ಮಾಡಬೇಕಾದ್ರೆ ಏನಂತಂದರೆ ನೀರನ್ನ ಕಡಿಮೆ ಹಾಕಬೇಕಾಗತ್ತೆ. ನಾವು ಒಂದೇ ಸಲ ಜಾಸ್ತಿ ನೀರು ಹಾಕಿಬಿಟ್ರೆ ಏನಾಗುತ್ತೆ, ತುಂಬ ನೀರು ಹೀರ್ಕೊಂಡ್ಬಿಟ್ಟು ಅದು ಉಪ್ಮಾ ಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕಾಗತ್ತೆ. ಸ್ವಲ್ಪನೇ ಸ್ಟಾರ್ಟಿಂಗ್ ನೀರು ಹಾಕಿಬಿಟ್ಟು ನೀರು ಮತ್ತೆ ಹಾಕಬೇಕು ಅನಿಸಿದ್ರೆ ಮಾತ್ರ ಹಾಕಿ, ಇಲ್ಲಾಂದರೆ ಹಾಕಕ್ಕೆ ಹೋಗಬೇಡಿ. 1 ಕಪ್ಪು ರಾಗಿ ಶಾವಿಗೆಗೆ ಅರ್ಧ ಕಪ್ಗಿಂತನೂ ಕಡಿಮೆ ನೀರು ಹಾಕಿದ್ದೀನಿ. ತರಕಾರಿ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಬೆಂದು ಹೋಗಿರತ್ತೆ. ಅದಕ್ಕೋಸ್ಕರ ರಾಗಿ ಶಾವಿಗೆ ಫ್ರೈ ಆಗಿದೆ. ಇಲ್ಲಿ ನೋಡಿ, ನಾನು ನೀರು ಒಂದು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅರ್ಧ ಕಪ್ ಅಷ್ಟೇ ನೀರು ಸಾಕಾಗಿ ಹೋಗುತ್ತೆ ಇದಕ್ಕೆ. ತುಂಬ ನೀರು ಹಾಕಿಬಿಟ್ರೆ ಅಂಟಂಟಾಗಿ ಆಗತ್ತೆ. ಅದಕ್ಕೋಸ್ಕರ ಇವಾಗಲೇ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಕಲಸಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇವಾಗ ಲೋ ಫ್ಲೇಮಲ್ಲಿ ನಾವು ಇದನ್ನು ಕುದಿಸ್ಬೇಕಾಗತ್ತೆ. ಆಮೇಲೆ ಒಂದು ಮುಚ್ಚಳ ಹಾಕಿಬಿಟ್ಟು ಮುಚ್ಚಿಬಿಡಿ. 2 ನಿಮಿಷ ಆದಮೇಲೆ ನೋಡಿ ರಾಗಿ ಶಾವಿಗೆ ಎಷ್ಟು ಚೆನ್ನಾಗಿ ಉದುರುದುರಾಗಿ ಆಗಿದೆ. ನೀವು ನೀರು ಜಾಸ್ತಿ ಹಾಕಿದ್ರೆ ಈ ರೀತಿ ಉದುರಾಗಿ ಆಗಲ್ಲ. ಶಾವಿಗೆ ಚೆನ್ನಾಗಿ ಬೆಂದಿದೆ. ನಾವು ಇವಾಗ ಹೆರ್ಚಿರುವಂಥ ಕೊಬ್ಬರಿ ಹಾಕೋಬಹುದು, ಬೇಕಾದರೆ ಟೊಮ್ಯಾಟೊ ಕೂಡ ಹಾಕೋಬಹುದು. ಶಾವಿಗೆನ ಬೆಂದಿಲ್ಲ ಅಂತಂದರೆ 1-2 ಟೇಬಲ್ ಸ್ಪೂನಷ್ಟು ನೀರು ನೀವು ಸಿಂಪಡಿಸ್ಬೋದು, ಬಟ್ ಬಿಸಿ ನೀರನ್ನೇ ಸಿಂಪಡಿಸಿ. ನಾನು 1 ಕಪ್ಗೆ ಅರ್ಧ ಕಪ್ಪು ನೀರು ಕರೆಕ್ಟಾಗಿ ಆಗಿದೆ. ಮತ್ತೆ 2 ನಿಮಿಷದವರೆಗೂ ನಾನು ಇದನ್ನು ಮುಚ್ಚಿ ಇಟ್ಟಿದ್ದೆ. ಇವಾಗ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಗಾರ್ನಿಷ್ ಮಾಡಿಕೊಂಡು ಸವಿಯಲು ಸಿದ್ಧ. ನಾವು ರಾಗಿಯಲ್ಲಿ ರಾಗಿ ಅಂಬ್ಲಿ, ರಾಗಿ ದೋಸೆ, ರಾಗಿ ಇಡ್ಲಿ ಈ ರೀತಿ ವಿಧ ವಿಧವಾಗಿ ಪದಾರ್ಥಗಳನ್ನು ಮಾಡಬಹುದು. ನಾನು ವಿಡಿಯೋದಲ್ಲಿ ರಾಗಿ ರೊಟ್ಟಿ, ರಾಗಿ ಚಪಾತಿನೂ ಮಾಡಿದ್ದೀನಿ, ರಾಗಿ ಉಂಡಿ ಕೂಡ ಮಾಡಿದ್ದೀನಿ. ನೀವು ವಿಡಿಯೋಗಳನ್ನು ನೋಡಬಹುದು. ನಾನಿವಾಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ತುರಿದಿರುವಂತಹ ಕೊಬ್ಬರಿ ಹಾಕ್ಕೊಂಡು ಹಸಿ ಕೊಬ್ಬರಿ ಹಾಕಿ ಆದಷ್ಟು ಒಂದು ಅರ್ಧ ಹೋಳು ಲಿಂಬೆಹಣ್ಣನ್ನು ರಸ ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ragi shevai. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೀವು ಎಲ್ಲ ಕಾಣಬಹುದು. ರುಚಿಯಾದ ಮತ್ತು ಹೆಲ್ದಿ ಕೂಡ ರಾಗಿ ಶಾವಿಗೆ ಉಪ್ಪಿಟ್ಟು ಸವಿಯಲು ಸಿದ್ಧ. Thanks for watching my video.